ಶ್ರೀ ರಾಘವೇಂದ್ರ ಸಪ್ತಾಹ ಮಹೋತ್ಸವದ 32ನೆಯ ಅಧಿವೇಶನ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸಪ್ತಾಹ ಕಾರ್ಯಾಚರಣೆಯ ಸಮಿತಿಯ ವತಿಯಿಂದ ಪ್ರತಿ ವರ್ಷವೂ ನಡೆಯತಕ್ಕಂತಹ ಈ ಒಂದು ರಾಘವೇಂದ್ರ ಸಪ್ತಾಹ ಮಹೋತ್ಸವ ಸರಣಿಯಲ್ಲಿ ಇದು 32ನೆಯ ಬಾರಿ ನಡೀತಾ ಇರತಕ್ಕಂತಹ ಉತ್ಸವ. ಈ ಬಾರಿ ಅಂದರೆ ಶ್ರೀ ಕ್ರೋಧಿನಾಮ ಸಂವತ್ಸರದ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ದಿವಸದಿಂದ ಮೊದಲುಗೊಂಡು 7 ದಿವಸಗಳ ಈ ಒಂದು ಸಪ್ತಾಹ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಇದುವರೆಗೂ ಬೇರೆ ಬೇರೆ ಊರುಗಳಲ್ಲಿ, ಪ್ರಮುಖವಾಗಿ ದಕ್ಷಿಣ ಭಾರತದಲ್ಲಿ ನಡೆದು ಬಂದಿದೆ. ವಿಶೇಷತೆ ಏನು ಅಂತಂದರೆ ಈ ವರ್ಷದ ವಿಶೇಷತೆ 2011ನೇ ಇಸವಿಯಲ್ಲಿ ಇದೇ ಅಡವಿರಾಯನ ಸನ್ನಿಧಿಯಲ್ಲಿ ಈ ಒಂದು ರಾಘವೇಂದ್ರ ಸಪ್ತಾಹವು ನಡೆದಿತ್ತು. ಇದು ಎರಡನೇ ಬಾರಿಗೆ ಅಡವಿರಾಯನ ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂತಹದ್ದು ಬಹಳ ವಿಶೇಷವಾದ ಸಂಗತಿ. ರಾಘವೇಂದ್ರ ಸಪ್ತಾಹ ಕಾರ್ಯಾಚರಣೆ ಸಮಿತಿ ಮಂತ್ರಾಲಯದ ವತಿಯಿಂದ ಸ್ಥಳೀಯ ಬ್ರಾಹ್ಮಣ ಸಮಾಜದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಡೆಸ್ತಕ್ಕಂತಹ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಆ ಅಡವಿರಾಯನ ಒಂದು ಕಾರುಣ್ಯ ನಮ್ಮ ಮೇಲೆ ಇರಲಿ, ಈ ಒಂದು ಕಾರ್ಯಕ್ರಮ ಸುಗಮವಾಗಿ ನಡೆಯಲಿ ಅಂತ ಹೇಳ್ತಾ ಅಡವಿರಾಯನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ವೇದಘೋಷದಿಂದ ಆ ಭಗವಂತನನ್ನು ಬರಮಾಡಿಕೊಳ್ಳೋಣ ಅಂತ ನಾನು ಕೇಳ್ಕೊಳ್ತೇನೆ. ಆದಿರಾಜಾಚಾರ್ಯರು ಬಂದು ವೇದಘೋಷ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮೋಪಮಶ್ರಾವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಮಹಾಗಣಪತಯೇ ನಮಃ. ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯಾವತು. ವಾಗ್ದೇವ್ಯೈ ನಮಃ. ವೇದವಾದಸ್ಯ ವರ್ತನಿ ಮುರೋರ್ವಿಶ್ವಸ್ಯ ಬೃಹತಃ ವೇದಾಯೇ ಅಧ್ಯಾಸತೆ. ಶ್ರೀವೇದಪುರುಷಾಯ ನಮಃ.
ಹರಿಃ ಓಂ. ಓಂ ಆನೋ ಭದ್ರಾಃ ಕ್ರತಾವೋ ಯಂತು ವಿಶ್ವತೋ ದಬ್ಧಾಸೋ ಅಪಾರೀತಾಸ ಉದ್ಭಿದಾಃ. ದೇವಾನೋ ಯಥಾ ಸದಮಿದ್ವೃಧೆ ಅಸನ್ನಪ್ರಾಯುವೋ ರಕ್ಷಿತಾರೋ ದಿವೇ ದಿವೇ. ದೇವಾನಾಂ ಭದ್ರಾಸೋ ಮತಿರ್ರೋಜೋ ಯತಾಂ ದೇವಾನಾಂ ರಾತಿರಭಿನೋ ನಿವರ್ತತಾम्. ದೇವಾನಾಂ ಸಖ್ಯಮುಪಾಸೇದಿಮ ವಯಂ ದೇವಾನ ಆಯುಃ ಪ್ರತೀರಂತು ಜೀವಸೇ. ತಾನ್ ಪೂರ್ವಾಯ ನಿವಿದಾ ಆಹೋಮಹೇ ವಯಂ ಭಗಂ ಮಿತ್ರಮದೇತಿಂ ದಕ್ಷಾಮಶ್ರಿತम्. ಅರ್ಯಮಣಂ ವರುಣಂ ಸೋಮಮಶ್ವಿನಾ ಸರಸ್ವತೀ ನಃ ಸುಭಗಾಮಯಸ್ಕರತ್. ತನ್ನೋ ವಾತೋ ಮಯೋ ಭುವಾತು ಭೇಷಜಂ ತನ್ಮಾತಾ ಪೃಥಿವೀ ತತ್ಪಿತಾ ದ್ಯೌಃ. ತದ್ಗ್ರಾವಾಣಃ ಮಯೋ ಭುವಸ್ತದಶ್ವಿನಾ ಶೃಣುತಂ ಧಿಷ್ಣ್ಯಾಯುವम्. ತಮೀಶಾನಂ ಜಗಾದಸ್ತಸ್ಥುಷಸ್ಪತಿಂ ಧಿಯಂ ಜನ್ಮಮವಾಸೇ ಹೋಮಹೇ ವಯಂ. ಪೋಷಾನೋ ಯಥಾ ವೇದ ಸಾಮಸದ್ವೃಧೇ ರಕ್ಷಿತಾ ಪಾಯುರದಬ್ಧ ಸ್ವಸ್ತಯೇ.
ಸ್ವಸ್ತಿ ನ ಇಂದ್ರ
ವೃದ್ಧಶ್ರಾವಾ ಸ್ವಸ್ತಿ ನಃ ಪೋಷಾ ವಿಶ್ವವೇದಾಃ. ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಮರುತಃ ಪೃಶ್ನೇ ಮಾತರಃ ಶುಭಯ್ಯಾವಾನೋ ವಿದಧೇಷು ಜಗ್ಮಾಯಃ. ಅಗ್ನಿಜಿಹ್ವಾಮನವಃ ಸೋರಾಚಕ್ಷಸೋ ವಿಶ್ವೇನೋ ದೇವಾ ಅವಸಾಗಾಮನ್ಯಃ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ. ಸ್ಥಿರೈರಂಗೈಸ್ತುಷ್ಟ್ವಾಂಸಸ್ತನೋಭಿರ್ವ್ಯಾಶೇಮ ದೇವಹಿತಂ ಯದಾಯೋಃ. ಶತಮಿನ್ನು ಶರದೋ ಅಂತೆ ದೇವಾ ಯತ್ರ
ನಶ್ಚಕ್ರಾಜರಸಂ
ತನೂನಾಂ ಪುತ್ರಾಸೋ ಯತ್ರ ಪಿತರೋ ಭವಂತಿ ಮಾನೋ ಮಧ್ಯಾರೀರಿಷದಾಯುರ್ಗಂತೋಃ. ಅದೇತಿರ್ದ್ಯೌರದೇತಿರಂತರಿಕ್ಷಮದೇತಿರ್ಮಾತಾ ಸ ಪಿತಾ ಸ ಪುತ್ರಃ. ವಿಶ್ವೇ ದೇವಾ ಅದೇತಿಃ ಪಂಚಜನಾ ಅದೇತಿರ್ಜಾತಮದೇತಿರ್ಜನಿತ್ವम्. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿಃ ಓಂ.
ರಾಘವೇಂದ್ರ ಸಪ್ತಾಹ ಮಹೋತ್ಸವಕ್ಕೆ ಮಂತ್ರಾಲಯದ ಪರಮಪೂಜ್ಯ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮಪೂಜ್ಯ ಡಾಕ್ಟರ್ ಶ್ರೀ ಸುಬುಧೇಂದ್ರ ತೀರ್ಥರಿಗೆ ಭಕ್ತಿಪೂರ್ವಕ ನಮನವನ್ನು ಇಲ್ಲಿಂದ ಸಲ್ಲಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಾಗಿರತಕ್ಕಂತಹ ಫಲಿಮಾರು ಮಠದ ಹಿರಿಯ ಶ್ರೀಪಾದಂಗಳವರಾದಂತಹ ಪರಮಪೂಜ್ಯ ಡಾಕ್ಟರ್ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅದೇ ರೀತಿ ಫಲಿಮಾರು ಮಠದ ಕಿರಿಯ ಪೀಠಾಧಿಪತಿಗಳಾಗಿರತಕ್ಕಂತಹ ಪರಮಪೂಜ್ಯ ಶ್ರೀ ವಿದ್ಯಾರಾಜೇಶ್ವರ ತೀರ್ಥರಿಗೂ ಅನಂತ ನಮನಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮೇಲೆ ಪೂಜ್ಯ ಅಪಣಾಚಾರ್ಯರು ಬಂದು ಆಸೀನರಾಗಬೇಕು ಅಂತ ಗುರುಗಳ ಆದೇಶವಾಗಿದೆ, ದಯವಿಟ್ಟು ಬರಬೇಕು. ಅದೇ ರೀತಿಯಲ್ಲಿ ಕುಷ್ಟಗಿಯ ಬ್ರಾಹ್ಮಣ ಸಮಾಜದ ಕಾರ್ಯದರ್ಶಿಗಳಾಗಿರತಕ್ಕಂತಹ ತಿಮ್ಮಪ್ಪಯ್ಯ ದೇಸಾಯಿಯವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತೇನೆ. ಈ ಒಂದು ಸಂಜೆಯ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನ, ನಂತರದಲ್ಲಿ ರಾಘವೇಂದ್ರ ಸಪ್ತಾಹ ಕಾರ್ಯಾಚರಣೆಯ ಸಮಿತಿಯಿಂದ ನಡೀತಾ ಇರತಕ್ಕಂತಹ ಈ ಒಂದು ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಮಾಹಿತಿ ಸಮಿತಿಯ ಕಾರ್ಯದರ್ಶಿಗಳಾಗಿರತಕ್ಕಂತಹ ಪರಿಮಳಾಚಾರ್ಯರಿಂದ ಪ್ರಾಸ್ತಾವಿಕ ಒಂದು ಭಾಷಣ, ನಂತರದಲ್ಲಿ ಬೆಂಗಳೂರಿನಿಂದ ವಿಶೇಷ ಆಹ್ವಾನಿತರಾಗಿರತಕ್ಕಂತಹ ಪಂಡಿತರಿಂದ ಪ್ರವಚನ ಮಾಲಿಕೆಗಳು, ಇದೆಲ್ಲವೂ ಈ ದಿವಸದ ಸಾಯಂಕಾಲದ ಈ ಕಾರ್ಯಕ್ರಮವಾಗಿರುತ್ತದೆ. ನಂತರದಲ್ಲಿ ಪರಮಪೂಜ್ಯ ಗುರುಗಳಿಂದ ಇಬ್ಬರು ಪೀಠಾಧಿಪತಿಗಳಿಂದ ಕೂಡ ಅನುಗ್ರಹ ಸಂದೇಶವಿರುತ್ತದೆ.
ಹರೇ ಶ್ರೀನಿವಾಸ. ಅಡವಿರಾಯನ ಸನ್ನಿಧಾನದಲ್ಲಿ ವಿಶೇಷವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಅರ್ಚಕಸ್ಯ ತಪೋಬಲ ಅಂತ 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 ಹೇಳ್ತಾರೆ. ಭಗವಂತನ ಸನ್ನಿಧಾನ ವಿಶೇಷವಾಗಿ ಅಲ್ಲಿದ್ದು ಭಕ್ತರಿಗೆ ಅದು ಅವರ ಅನುಗ್ರಹ ಸಿಗಬೇಕಾದ್ರೆ ಅರ್ಚಕರ ಒಂದು ಪಾತ್ರ ಅಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥ ಅಡವಿರಾಯನ ಅರ್ಚಕರ ವಂಶ ಪರಂಪರೆಯಲ್ಲಿ ಬಂದಿರತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಮಧ್ವಾಚಾರ್ಯರು ವೇದಿಕೆಗೆ ಬಂದು ಆಸೀನರಾಗಬೇಕಾಗಿ ಪ್ರಾರ್ಥನೆ.
ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂತಹ ತಿಮ್ಮಪ್ಪಯ್ಯ ದೇಸಾಯಿ ಅವರು ಕೂಡ ದಯವಿಟ್ಟು ಆಸೀನರಾಗಬೇಕು ಅಂತ ಕೇಳ್ಕೊಳ್ತೇನೆ.
ಕವಿರ್ಗ್ರಹಪತಿರ್ಯುವಾ ಹವ್ಯವಾಜ್ಜುಹ್ವಾಸ್ಯಃ ಅಗ್ನಿಮೀಳ ಪುರೋಹಿತಂ ಯಜ್ಞಸ್ಯ ದೇವಮೃತ್ವಿಜಂ ಹೋತಾರಂ ರತ್ನಧಾತಮಂ ಅಗ್ನಿಃ ಪೂರ್ವೇಭಿರ್ಋಷಿಭಿರೇಡ್ಯೋ ನೂತನೈರುತ ಸ ದೇವಾಂ ಏಹ ವಕ್ಷತಿ. ಅಗ್ನಿನಾ ರಯಿಮಶ್ನವತ್ಪೋಷಮೇವ ದಿವೇ ದಿವೇ ಯಶಸಂ ವೀರವತ್ತಮಂ. ಅಗ್ನೇಯಂ ಯಜ್ಞಮಧ್ವರಂ ವಿಶ್ವತಃ ಪರಿಭೂರಸಿ ಸ ಯದ್ದೇವೇಶೋ ಗಚ್ಚತಿ. ಅಗ್ನಿರ್ಹೋತಾ ಕವಿಕ್ರಾತುಃ ಸತ್ಯಶ್ಚಿತ್ರಶ್ರಾವಸ್ತಮಃ ದೇವೋ ದೇವೇಭಿರಾಗಮತ. ಯದಂಗದಾಶುಷೇ ತ್ವಮಗ್ನೇ ಭದ್ರಂ ಕರಿಷ್ಯಸಿ ತವೇತ್ತತ್ಸತ್ಯಮಂಗಿರಃ.
ಈಗಾಗಲೇ ನಾನು ಹೇಳಿದಂತೆ 31 ನಾವು ಏನು ರಾಘವೇಂದ್ರ ಸಪ್ತಾಹ ಕಾರ್ಯಾಚರಣೆ ಸಭೆ ಮಂತ್ರಾಲಯದ ವತಿಯಿಂದ ನಡೆಸಿ ಬೇರೆ ಬೇರೆ ಊರುಗಳಲ್ಲಿ ನಡೆಸಿದ್ದೇವೆ. ಆ ಎಲ್ಲ ಊರುಗಳಲ್ಲೂ ಕೂಡ ಇವತ್ತು ಸಹ ಪರಿಮಳಾಚಾರ್ಯರು ಹಾಕಿಕೊಟ್ಟಂತಹ ಒಂದು ರೀತಿಯಲ್ಲಿ ಸಪ್ತಾಹವನ್ನು ನಡೆಸ್ತಾ ಬಂದಿದ್ದಾರೆ. ಈ ಒಂದು ರಾಘವೇಂದ್ರ ಸಪ್ತಾಹ ಮಹೋತ್ಸವದಲ್ಲಿ ತಾವು ನೋಡಬಹುದು, ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ಕೇವಲ ಒಂದು ಜ್ಞಾನ ಕಾರ್ಯಕ್ಕೆ ಬಹಳ ಒಂದು ಮಹತ್ವವನ್ನು ಕೊಟ್ಟು ಎಲ್ಲ ಕಾರ್ಯಕ್ರಮಗಳನ್ನು ಜ್ಞಾನ ಕಾರ್ಯದಲ್ಲಿ ಅದನ್ನು ಪರಿವರ್ತಿಸಿ ದೇವರಲ್ಲಿ ಭಕ್ತಿ ಬರಬೇಕು, ಗುರುಗಳಲ್ಲಿ ಭಕ್ತಿ ಬರಬೇಕು, ಜನಗಳು ಸನಾತನ ಧರ್ಮವನ್ನು ಉಳಿಸಿ ಮುಂದಿನ ಪೀಳಿಗೆಗೂ ಅದನ್ನು ಹಂಚುವಂತೆ ಆಗಬೇಕು ಅನ್ನುವ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪೂಜ್ಯ ಅರ್ಚಕ ಪರಿಮಳಾಚಾರ್ಯರ ಪಿತಾಮಹರ ಪಿತೃಗಳಾದಂತಹ ಅರ್ಚಕ ವೆಂಕೋಬಾಚಾರ್ಯರು ಹಾಕಿಕೊಟ್ಟ ಒಂದು ರೀತಿಯಲ್ಲಿ ಅದನ್ನು ಈಗಾಗಲೇ ನಡೆಸ್ತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಬಹಳ ವರ್ಷಗಳಿಂದ ನಮ್ಮ ಈ ಒಂದು ಸಪ್ತಾಹ ಮಹೋತ್ಸವಕ್ಕೆ ಬೆನ್ನೆಲುಬಾಗಿ ನಿಂತು ನಮಗೆ ಪ್ರೋತ್ಸಾಹ ಕೊಡ್ತಾ ಇರತಕ್ಕಂತಹವರು ಮುಖ್ಯವಾಗಿ ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು.
ನಮಗೆಲ್ಲ ಕೈ ಮುಗಿಯಿದವರು ಯಾರಿಗೆ ಕೈ ಮುಗಿತಾರೆ? ನಮ್ಮ ಒಳಗಿದ್ದ ಆ 72,000 ರೂಪಗಳಿಗೆ ಕೈ ಮುಗೀತಾರೆ ಅಂತ ಅವರಿಗೆ ಖುಷಿ, ಆನಂದ. ಒಬ್ಬೊಬ್ಬರಲ್ಲಿ 72,000 ರೂಪ ಇದೆ ಅಂತಂದರೆ ಎಷ್ಟು ಎಷ್ಟು ವೈಭವ ಅಂತ. ಹಾಗಾಗಿ ಒಂದು ಮನೆಗೆ ಒಬ್ಬ ವ್ಯಕ್ತಿ ಬಂದ ಅಂತಂದರೆ ಒಬ್ಬ ವ್ಯಕ್ತಿ ಬಂದದ್ದಲ್ಲ, ದೇವರ 72,000 ರೂಪಗಳು ಬಂತು ಅಂತ ಅರ್ಥ. ಆ ಬಂದವನಿಗೆ ನಾವು ಅನ್ನದಾನ ಮಾಡಿದರೆ, ಒಬ್ಬನಿಗೆ ಅನ್ನದಾನ ಮಾಡಿದರೆ ಭಗವಂತನ 72,000 ರೂಪಗಳಿಗೆ ಅನ್ನದಾನ ಮಾಡಿದ ಪುಣ್ಯ ನಮಗೆ ಲಭಿಸ್ತದೆ.
ಒಬ್ಬನಿಗೆ ನಮಸ್ಕಾರ ಮಾಡಿದರೆ 72,000 ಭಗವಂತನ ರೂಪಗಳಿಗೆ ಕೈ ಮುಗಿದು ನಮಸ್ಕಾರ ಮಾಡಿದ ಯೋಗ ನಮಗೆ ಲಭಿಸ್ತದೆ. ಈ ಕೊರೋನಾ ಬಂದು ಒಂದು ಒಳ್ಳೆಯ ಪಾಠ ಕಲಿಸ್ತು. ಅಲ್ಲಿ ತನಕ ನಮಗೆ ಶೇಕ್ ಹ್ಯಾಂಡ್ ಕಾರ್ಯಕ್ರಮ ನಮ್ಮಲ್ಲಿತ್ತು, ಸಂಪ್ರದಾಯ, ಕೈ ಹಿಡಿಯುವುದು ಅಂತ. ಆ ಶೇಕ್ ಹ್ಯಾಂಡ್ ನಿಂತೇ ಹೋಯಿತು ಕೊರೋನಾ ಬಂದ ಮೇಲೆ. ಅಲ್ಲಿ ಮೇಲೆ ಸರ್ಕಾರದ ಕಾನೂನೇ, ರಾಜಾಜ್ಞೆನೇ ಆಯಿತು, ಅದನ್ನು ಶೇಕ್ ಹ್ಯಾಂಡ್ ಬಿಟ್ಬಿಡಿ, ಕೈ ಮುಗೀರಿ. ನಮ್ಮ ಹಿಂದೆ ಏನು ಸಂಪ್ರದಾಯ ಇತ್ತು ಅದೇ ಸಂಪ್ರದಾಯ ಮುದ್ದೆ ಬಂತು. ಅದೇನು ಅಂತಂದರೆ ಕರವ ಮುಗಿದ, ಕೈ ಮುಗಿಯುವ ಸಂಪ್ರದಾಯ ನಮ್ಮಲ್ಲಿ ಬಂತು. ಅದು ಯಾಕೆ ಅಂತಂದರೆ ಅದು ಅನ್ವರ್ತಕ ಸುಮ್ಮನೆ ಅಲ್ಲ, ಒಬ್ಬ ವ್ಯಕ್ತಿಯನ್ನು ನೋಡಿ ಅಲ್ಲ, ಆ ಒಬ್ಬ ವ್ಯಕ್ತಿಯಲ್ಲಿ ಇರುವ ಭಗವಂತನ 72, ನಾನು ಹೇಳಿದ್ದು ಒಂದು ದೃಷ್ಟಿಯಲ್ಲಿ 72,000. ಹೀಗೇನೆ ಅನುಸಂಧಾನ ಮಾಡಲಿಕ್ಕೆ ಬೇರೆ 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 ರೀತಿಯ ಚಿಂತನೆ ಮಾಡಿದರೆ ಭಗವಂತನ ಅನಂತ ರೂಪಗಳು ನಮ್ಮಲ್ಲಿ ಇರ್ತದೆ. ಇದನ್ನು ನಾವು ಅನುಸಂಧಾನ ಮಾಡಬೇಕು. ಇದೆಲ್ಲ ಸಾಧಾರಣ ರೂಪಗಳು. ಸಾಧಾರಣ ಅಂದರೆ ಪ್ರಯೋಜನ ಇಲ್ಲ ಅಂತಲ್ಲ, ಪ್ರತಿಯೊಬ್ಬನ ಒಳಗೂ ಇರತಕ್ಕಂತಹ ಭಗವಂತನ ರೂಪಗಳು. 72,000 ರೂಪದಿಂದ ನಮ್ಮ 72,000 ಹಗಲು ರಾತ್ರಿಯನ್ನು ರಕ್ಷಣೆ ಮಾಡುವ ಭಗವಂತನ ಪರಮೋಪಕಾರವನ್ನು ನಾವು ಚಿಂತನೆ ಮಾಡ್ತಲೇ ಇರಬೇಕಂತೆ. ಇದು ಭಗವಂತನ ವಿಭೂತಿ ರೂಪ ಸಾಧಾರಣ ಅಂತ. ವಿಶೇಷ ಅಂತಿದೆ. ವಿಶೇಷ ಅಂತಂದರೆ ಅದು ಒಮ್ಮೊಮ್ಮೆ ಬರ್ತದೆ, ಒಮ್ಮೊಮ್ಮೆ ಬರುವುದಿಲ್ಲ. ಒಮ್ಮೆ ಬರ್ತದೆ, ಒಮ್ಮೆ ಬರುವುದಿಲ್ಲ. ಯಾವಾಗ ಅಂತ ಗೊತ್ತಿಲ್ಲ ನಮಗೆ. ಉದಾಹರಣೆಗೆ ಬಲರಾಮ ದೇವರು, ಪೃಥು ಮಹಾರಾಜ, ಅರ್ಜುನ, ಇವರಲ್ಲೆಲ್ಲ ವಿಶೇಷಾವೇಶಿನೋ ಹರೇ ಅಂತ ಆಚಾರ್ಯರು. ಆದರೂ ಇವತ್ತು ಯತಿ ಅಂತ ಹೇಳಿದ ತಕ್ಷಣ, ಸ್ವಾಮಿಗಳು ಅಂತ ಹೇಳಿದ ತಕ್ಷಣ ನಮಗೆ ನೆನಪು ಬರುವುದು ರಾಘವೇಂದ್ರ ಸ್ವಾಮಿಗಳವರದ್ದು. ಯಾವ ಕಷ್ಟದಲ್ಲಿ ಆಗಲಿ, ಇಷ್ಟದಲ್ಲಿ ಆಗಲಿ, ಮದುವೆ ಮುಂಜಿಗಳಲ್ಲಿ ಆಗಲಿ, ಎಲ್ಲ ಕಾಲದಲ್ಲಿ ನೆನಪು ಬರತಕ್ಕಂತಹ, ಆಪತ್ತಿನ ಕಾಲದಲ್ಲಿ ನೆನಪಿಗೆ ಬರತಕ್ಕಂತಹದ್ದು ರಾಘವೇಂದ್ರ ಸ್ವಾಮಿಗಳವರು ಅಂತಂದರೆ, ಆ ರಾಘವೇಂದ್ರ ಸ್ವಾಮಿಗಳಲ್ಲಿ ಭಗವಂತನ ವಿಶೇಷವಾದ ವಿಭೂತಿ ರೂಪ ಅಲ್ಲಿ ಇರುವುದರಿಂದಲೇ ಭಗವಂತ ಅಲ್ಲಿ ವಿಶೇಷ ಆವೇಶ ಅಲ್ಲ, ನಿತ್ಯ ಸನ್ನಿಧಾನ ಅದರಲ್ಲಿ ಇರುವುದರಿಂದಲೇ ರಾಯರು ವೃಂದಾವನ ಪ್ರವೇಶ ಮಾಡಿ 400 ವರ್ಷಗಳಾದರೂ ಕೂಡ ಇನ್ನೂ ಕೂಡ ರಾಯರ ವೈಭವ ಇದೆ ಅಂತಂದರೆ ಭಗವಂತನ ವಿಭೂತಿ ರೂಪ ಅದು ಎಷ್ಟಿದೆ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಅವರ ವಿಭೂತಿ ರೂಪ ಇದ್ದದ್ರಿಂದಲೇ ಕುಷ್ಟಗಿಯಲ್ಲಿ ಒಂದು ಬಾರಿ ಅಲ್ಲ, ಎರಡನೇ ಬಾರಿ ಮತ್ತೆ ರಾಘವೇಂದ್ರ ಸಪ್ತಾಹ ನಡೆದದ್ದು ಆ ರಾಘವೇಂದ್ರರಲ್ಲಿರ್ತಕ್ಕಂತಹ ವಿಭೂತಿ ರೂಪದಿಂದ. ಅವರ ವಿಭೂತಿ ರೂಪ ಇರುವುದರಿಂದಲೇ ಈ ರಾಘವೇಂದ್ರ ಸಪ್ತಾಹದ ಈ ವೈಭವ ಅದೆಲ್ಲ ನಡೆಯುವಂತಹದ್ದು. ಆ ರಾಯರ ವಿಭೂತಿ ರೂಪ ನಮಗೆಲ್ಲರಿಗೂ ಅನುಗ್ರಹ ಮಾಡಲಿ. ಇಡೀ ಜಗತ್ತಲ್ಲಿ ಸಮೃದ್ಧಿ ಆಗಲಿ, ಎಲ್ಲ ದೇಶದಲ್ಲಿಯೂ ಕೂಡ ಧರ್ಮ ಅದು ಸುರಕ್ಷಿತವಾಗಿರಲಿ, ಗೋವುಗಳು ಸುರಕ್ಷಿತವಾಗಿ ಬದುಕುವ ಹಾಗೆ ಆಗಲಿ, ಅಂತಹ ರಾಜರನ್ನು ನಮ್ಮ ರಾಘವೇಂದ್ರ ಗುರುಗಳು ಕರುಣಿಸಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸ್ತಾ ಕೃಷ್ಣಾರ್ಪಣ ಮಸ್ತು.
ಅಲ್ಲಿ ಗರುಡಗಂಬ ಇದೆಯಲ್ಲ, ಅಡವಿರಾಯರ ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಗರುಡಗಂಬಕ್ಕೆ ಹಿತ್ತಾಲಿ ಕವಚವನ್ನು ಮಾಡಿಸ್ತಕ್ಕಂಥವರಾಗಿದ್ದಾರೆ. ಆ ಕವಚದ ಅನಾವರಣ ಕಾರ್ಯಕ್ರಮ ಶ್ರೀಪಾದಂಗಳವರು ಮಾಡಲಿದ್ದಾರೆ.
ಧ್ವಜಸ್ತಂಭಕ್ಕೆ ಏನು ಒಂದು ಕವಚವನ್ನು ನಿರ್ಮಾಣ ಮಾಡಿ ಬ್ರಾಹ್ಮಣ ಸಮಾಜದವರು ಕುಷ್ಟಗಿಯವರು ಮಾಡಿದ್ದಾರೆ. ಅದರ ಅನಾವರಣವನ್ನು ಕೂಡ ಶ್ರೀಗಳವರು ಈಗ ಮಾಡಲಿದ್ದಾರೆ.